ಯೋಚನೆ ಮಾಡ್ತಾ ಇದ್ದೀನಿ. ಹನ್ನೊಂದು ಜನ ಮಾತನಾಡಿದ ಮೇಲೆ ಕೊನೆಯವನಾಗಿ ಹನ್ನೆರಡು ಜನ ಹನ್ನೆರಡನವನಾಗಿ ಮಾತಾಡ್ತಾ ಇದ್ದೀನಿ. ಎಲ್ಲ ವಿಚಾರಗಳನ್ನು ಅವರು ಹೇಳಿದ್ದಾರೆ. ಬಹುಶಃ ನಾನು ಅಂದ್ಕೊಳ್ತೀನಿ, ಈ ಪೆನ್ ಡ್ರೈವ್ ಇಪ್ಪತ್ನಾಲ್ಕರಲ್ಲಿ ಯಾವುದೋ ಒಂದು ಪಿಕ್ಚರ್ ರಿಲೀಸ್ ಬಿಡುಗಡೆ ಆಯಿತು.
ಇಲ್ಲ ಇಲ್ಲ, ಪೆನ್ ಡ್ರೈವ್ ಇದು ಬೇರೆ ಯಾವುದೋ ಪೆನ್ ಡ್ರೈವ್.
ಬಿಡುಗಡೆ ಅಲ್ಲ, ಬೇರೆ ಪೆನ್ ಡ್ರೈವ್. ಬಹುಶಃ ಕ್ಯೂರಿಯಾಸಿಟಿಗೆ ಆದರೂ ಒಂದ್ಸಲ ಈ ಪಿಕ್ಚರ್ ನೋಡೇ ನೋಡ್ತಾರೆ ಜನ. ಯಾಕೆ ಏನಿದೆ ಪೆನ್ ಡ್ರೈವ್ ಎಲ್ಲರಿಗೂ ಗೊತ್ತಾಗಿದೆ, ಆದರೆ ಇದು ಈ ಚಿತ್ರದಲ್ಲಿ ಏನು ತೆಗೆದಿದ್ದಾರೆ ಅನ್ನೋದನ್ನು ಜನ ನೋಡ್ತಾ ಇರ್ತಾರೆ. ಅದಕ್ಕೀಗ ಮಾಧ್ಯಮದವ್ರ ಜವಾಬ್ದಾರಿ ಜಾಸ್ತಿ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಯಾವ ಪೆನ್ ಡ್ರೈವು ಅದ, ಇದು ಬೇರೆ ಅದ, ಇದು ಮಾಧ್ಯಮದವರಿಗೆ ಒಂದು ಸವಾಲಾಗಿ ಕಾಣ್ತಾ ಇದೆ ನನ್ನ ಇದರಲ್ಲಿ. ನೋಡಿದೆ ನಾನು ಟ್ರೈಲರ್ನ ಬಿಡುಗಡೆ ಮಾಡಿ ನೋಡಿದೆ. ಟ್ರೈಲರ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಬಾಸ್ಟಿನ್ ಅಂತೂ ಸಂಪೂರ್ಣವಾಗಿ ಅವ್ರನ್ನ ತೊಡಗಿಸ್ಕೊಂಡಿದ್ದಾರೆ. ಜೊತೆಗೆ ನಿರ್ಮಾಪಕರು ಸಹ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ ಅವ್ರಿಗೆ. ಒಳ್ಳೆ ಒಂದು ಒಂದು ಯಶಸ್ಸನ್ನು ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿದ್ದೀರಾ. ಭಾಳ ಸೊಗಸಾಗಿ ಹೇಳಿದ್ರು, ಭಾಳ ಊಟದ ಪ್ರಿಯ ಅಂತ ಕಾಣುತ್ತೆ, ಚೆನ್ನಾಗಿ ಊಟ ಹಾಕಿದ್ರು ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಅದೇ ಅದೇ ಅದೆಲ್ಲ ನಿರ್ಮಾಪಕರು ನೋಡಮ್ಮ, ಇದೆಲ್ಲ ನಾವು ಹಿಂದೆ ನಲವತ್ತು ನಲವತ್ತೈದು ವರ್ಷದಿಂದ ನೋಡ್ತಾ ಇದ್ದೋ. ರಾಜ್ಕುಮಾರ್ ಅವರ ಕಂಪ್ನಿಲಿ ಆ ಊಟದ ಸಂಭ್ರಮವನ್ನು ನೀವು ಅಲ್ಲಿ ನೋಡಬೇಕಾಗಿತ್ತು. ಅದೆಲ್ಲ ಮಾಡಬೇಕಾಗಿದ್ದು ನಾವೇ, ಏನು ಮಾಡ್ತೀರ. ಹಾಗಾಗಿ ಇವತ್ತು ಈ ಒಂದು ವೇದಿಕೆಯಲ್ಲಿ ಅದನ್ನು ಹೇಳಿದಾಗ ಖುಷಿ ಆಗ್ತು ಅಂತ ನಿರ್ಮಾಪಕರು ಇವತ್ತು ನಮ್ಮ ಜೊತೆ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಸಬಾಸ್ಟಿನ್ ಹೇಳಿದ್ರು ಒಂದು ಮಾತು, ನಾವು ಒಂದೇ ಶೆಡ್ಯೂಲ್ನಲ್ಲಿ ಪಿಕ್ಚರ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಬ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ ನಿರ್ಮಾಪಕನಿಗೆ ಅದಿರಬೇಕು. ಏನೋ ಚಟಕ್ಕೆ ತೆವಲಿಗೋಸ್ಕರ ಬಂದು ಚಿತ್ರರಂಗಕ್ಕೆ ಬಂದು ಈ ಚಿತ್ರರಂಗವನ್ನು ಹಾಳು ಮಾಡೋವಂಥ ಜನ ಇವತ್ತು ಜಾಸ್ತಿ ಆಗ್ತಾ ಇದ್ದಾರೆ. ಟೈಟ್ಲ್ಗಳು ನನಗೆ ಎಷ್ಟು ಕಷ್ಟ ಆಗ್ತಾ ಇದೆ ಹೇಳೋದಕ್ಕೆ ಅಂತ ಹೇಳಿದ್ರೆ, ನಿನ್ನೆ ಪೋಸ್ಟರ್ ನೋಡಿದೆ, ಯಾವುದೋ ಒಂದು ಪೋಸ್ಟರ್, ಏನು ಟೈಟ್ಲ್, ನಾನೇ ಪೋಲಿ, ನಾನು ಪೋಲಿ. ಜನ ಒಳಗಡೆ ಬರ್ತಾರ? ಯಾರೋ ಬರೋ ಪಡ್ಡೆ ಹುಡುಗರು ಒಂದು ನಾಲ್ಕು ಜನ ಬರ್ಬೋದು, ಬಂದು ನೋಡ್ಕೊಂಡು ಹೋಗ್ಬೋದು. ಸಂಸಾರಸ್ಥರು ಬರೋಕ್ಕಾಗತ್ತಾ ಆ ಟೈಟ್ಲ್ ಇಟ್ಟರೆ? ಇದು ಸಿನಿಮಾ ರಂಗ ಹಿಂಗೆ ಬಂದಿದೆ. ಇವತ್ತು ಪ್ರತಿ ವಾರ ಏಳು ಎಂಟು ವಾಸಣ್ಣ ನಗ್ತಾ ಇದ್ದಾರೆ, ಚಿತ್ರರಂಗ ಹಿಂಗೆ ಆಗೋಗ್ಬಿಟ್ಟಿದೆಯಲ್ಲ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ಆ ಸಂಭ್ರಮವನ್ನು ಕಂಡಂತಾರೆ ಅವರು. ಇವತ್ತು ಬೆಳಗ್ಗೆ ಆರು ಏಳು ಚಿತ್ರ ಬಿಡುಗಡೆ ಆಗುತ್ತೆ, ಸಾಯಂಕಾಲ ನೋಡಿದ್ರೆ ಚಿತ್ರಮಂದಿರದಲ್ಲಿ ಎರಡೋ ಮೂರೋ ಚಿತ್ರ ಇರುತ್ತೆ. ಇದು ಹಾಂ ಒಂದು ಇದು ಎಷ್ಟು ಮನಸ್ಸಿಗೆ ನೋವಾಗ್ತಾ ಇದೆ ಅಂತ ಹೇಳಿದ್ರೆ, ಯಾಕೆ ಹಿಂಗಾಯಿತು? ನಾವ್ಯಾರು ಪ್ರೇಕ್ಷಕರನ್ನ ಒತ್ತಾಯವಾಗಿ ನಾವು ಕರ್ಕೊಂಬರೋಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿವಸ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ. ಬರೋಂಗೆ ಮಾಡಬೇಕಾದ್ರೆ ನಾವೇನು ಮಾಡಬೇಕು? ಒಳ್ಳೆ ಚಿತ್ರಗಳನ್ನು ಮಾಡಬೇಕು. ಹಾಗಿದ್ದರೆ ಮಾತ್ರ ಪ್ರೇಕ್ಷಕ ಬರ್ತಾನೆ. ಇವತ್ತು ನೋಡಿ, ನಾನು ಮಾಲಾಶ್ರೀಯವರ ಆ ಫೈಟ್ ನೋಡಿದಾಗ ನನಗೆ ನೆನಪಾಯಿತು, ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ. ಅದಾದಮೇಲೆ ನಾನು ಒಂದು ಪಿಕ್ಚರ್ ಮಾಡಿದೆ ಮಾಲಾಶ್ರೀ ಹಾಕ್ಕೊಂಡು. ಆಗ ಆ್ಯಕ್ಷನ್ ಹೀರೋ ಹೀರೋಯಿನ್ ಅವಳು. ಆವಾಗ ಕೆ ವಿ ರಾಜು ಡೈರೆಕ್ಟ್ರು, ಮಾಲಾಶ್ರೀ ಪಿಕ್ಚರ್ ಮಾಡ್ತಾಯಿದ್ದೀನಿ, ನನಗೆ ನೀವೇ ಡೈರೆಕ್ಟ್ರು, ನೀವು ಕತೆ ಮಾಡಬೇಕು.
ಎಲ್ಲರ ಸಮಸ್ಯೆಗಳಿಗೆ ಪರಿಹಾರಕ್ಕೆ ಸೂಕ್ತವಾಗಿರ್ತಕ್ಕಂಥ ಈ ಒಂದು ಪೆಂಡೆಂಟ್, ಈ ಅದ್ಭುತವಾದಂಥ ರತ್ನ ನಿಮ್ಮ ಹೃದಯ ಸಾಮ್ರಾಜ್ಯವನ್ನು ಆಳಿದ್ದೇ ಆದರೆ ಸಮಸ್ಯೆ ಎಂಬತಕ್ಕಂಥದ್ದನ್ನು ಮಂಜಿನಗಡ್ಡೆ ಥರ ಕರಗಿಸ್ಕೊಳ್ಬಹುದು.
ಡಿವೈನ್ ಸ್ಟಾರ್ ಪ್ರೊಟೆಕ್ಷನ್ ಪೆಂಡೆಂಟ್ ಇದನ್ನ ಧರಿಸೋದ್ರಿಂದ ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನ ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ.
ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಡಿವೈನ್ ಸ್ಟಾರ್ಸ್ ಪ್ರೊಟೆಕ್ಷನ್ ಪೆಂಡೆಂಟ್ನ ಆರ್ಡರ್ ಮಾಡಿ.
ಯಾವ ಕತೆ ಮಾಡಬೇಕು ಹೇಳಿದ್ರು. ಇಲ್ಲ, ನನಗೆ ಸಾಂಸಾರಿಕವಾದಂಥ ಒಂದು ಸೋಷಿಯಲ್ ಪಿಕ್ಚರ್ ಮಾಡಬೇಕು, ಜನ ಅದನ್ನು ಮೆಚ್ಕೋಬೇಕು ಅಂತ ಹೇಳಿದ್ರು. ಅವ್ರು ಬೈದರು ನನಗೆ, ನಿಮ್ಗೇನಾದರೂ ಬುದ್ಧಿ ಇದೆಯೇನ್ರಿ, ಅವಳನ್ನ ಹಾಕೊಂಡು ನೀವು ಆ್ಯಕ್ಷನು ಹೀರೋಯಿನ್ನ ತಗೊಂಬಂದ್ಬಿಟ್ಟು ಇವತ್ತು ನೀವು ಸಾಂಸಾರಿಕ ಒಂದು ಚಿತ್ರ ಮಾಡಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಸಾಧ್ಯನಾ, ಜನ ಒಪ್ಕೊಳ್ತಾರ ಅಂತ ಕೇಳಿದ್ರು. ಇಲ್ಲ ಸರ್, ನೀವು ಮಾಡ್ತೀರಾ ಮಾಡಿ ಅಂದೆ. ನನಗೆ ಆ ನಂಬಿಕೆ ಇದೆ, ಮಾಡ್ತೀನಿ. ಅದೇ ಬೆಳ್ಳಿ ಕಾಲುಂಗುರ. ಇವತ್ತು ಅವರ ಒಂದು ಇದನ್ನು ನೋಡಿದಾಗ ನನಗೆ ಅನ್ನಿಸ್ತು, ಅವತ್ತಿನ ಮಾಲಾಶ್ರೀ ಇನ್ನೂ ಹಂಗೆ ಶಕ್ತಿಯುತವಾಗಿ ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡಿದ್ದಾರಲ್ಲ, ಭಾಳ ಖುಷಿ ಆಯಿತು. ಏನೇನು ಮಧ್ಯದಲ್ಲಿ ಬಂದು ಬರುತ್ತೆ ಹೋಗುತ್ತೆ, ಅವನ್ನೆಲ್ಲ ನಾವು ಮನಸ್ಸಿಗೆ ಹಾಕಬಾರ್ದು. ಆದರೆ ಸಿನಿಮಾ ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಸಿನಿಮಾ ಒಂದೇ ಶೆಡ್ಯೂಲಲ್ಲಿ ಮಾಡಿದ್ದೀರಾ ವೆಂಕಟೇಶ್ ಅವರೇ. ನಾನು ನಿಮಗೊಂದು ಸಲಹೆ ಕೊಡ್ತೀನಿ, ದಯಮಾಡಿ ನೀವು ಎಷ್ಟು ಅಚ್ಚುಕಟ್ಟಾಗಿ ಸಿನಿಮಾನ ಮಾಡಿದಿರೋ ಅಷ್ಟೇ ಅಚ್ಚುಕಟ್ಟಾಗಿ ಈ ಚಿತ್ರನ ಬಿಡುಗಡೆ ಮಾಡಬೇಕು. ಅದು ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಮುಂದೆ ಯಾವ್ದು ಬರುತ್ತೆ, ಹಿಂದೆ ಯಾವ್ದು ಬರ್ಬೋದು, ಯಾರ್ಯಾರು ಬರ್ಬೋದು, ಪರಭಾಷೆಯವರು ಇವತ್ತು ಪರಭಾಷೆಯವರ ಹಾವಳಿ ನಾವು ತಡ್ಕೊಳಕ್ಕಾಗ್ತಾ ಇಲ್ಲ. ಪ್ಯಾನ್ ಇಂಡಿಯಾ ಅಂತ ಬಂದು ಇವತ್ತು ಸುಮಾರು ಇನ್ನೂರು ಇನ್ನೂರೈವತ್ತು ಚಿತ್ರಮಂದಿರಗಳಲ್ಲಿ ಪರಭಾಷೆ ಚಿತ್ರಗಳು ಬಿಡುಗಡೆ ಆಗ್ತಾಯಿದೆ. ಗೆಳೆಯರು ಹೇಳಿದ್ರು ಒಂದು ಮಾತು, ಮಲ್ಟಿಪ್ಲೆಕ್ಸ್ನಲ್ಲಿ ಪ್ರೈಮ್ ಟೈಮು ಶೋಗಳು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದು ಇವತ್ತಿಂದ ಇಲ್ಲ, ಅವತ್ತಿಂದನೂ ಇದೆ, ಇದೇ ಗೋಳು ಅವ್ರದ್ದು. ಅದಕ್ಕೆ ಏನಾದರೂ ಮಾಡಿ ಹದ್ಬಸ್ತಕ್ಕೆ ತರಬೇಕಾದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದಾಗಬೇಕು. ನಾನು ಮೊನ್ನೆ ಕೂಡ ಮಾತಾಡಿದೆ, ಯಾರು ಯಾರ ಜೊತೆ ಮಲ್ಟಿಪ್ಲೆಕ್ಸು ಜ್ಯೋತಿ ಅನ್ನೋರ ಹತ್ರ ನಾನು ಮಾತಾಡಿದೆ. ಮಾತಾಡಿದಾಗ ಯುದ್ಧಕಾಂಡ ಪಿಕ್ಚರು ನೀವೆಲ್ಲರೂ ನೋಡಬೇಕು. ಯುದ್ಧಕಾಂಡ ಅನ್ನೋ ಒಂದು ಪಿಕ್ಚರನ್ನ ಅಜಯ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾದಂಥ ಚಿತ್ರ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಯಾಕೆ ಜನ ನೋಡ್ತಾ ಇಲ್ಲ? ಇದೆಲ್ಲ ನಮ್ಮನ್ನು ಕಾಡ್ತಾ ಇದೆ. ಹಿಂದೆ ನಾನು ವಾಣಿಜ್ಯ ಮಂಡಳಿಯ ಅಧ್ಯಕ್ಷನಾಗಿದ್ದಾಗ, ಅದಕ್ಕೆ ಅದಕ್ಕೂ ಮುಂಚೆ ವಾರದಲ್ಲಿ ಎರಡು ಚಿತ್ರ ಅಥವಾ ಮೂರು ಚಿತ್ರಗಳು ಮಾತ್ರ ಬಿಡುಗಡೆ ಆಗಬೇಕಾಗಿತ್ತು. ಅದಕ್ಕೊಂದು ಸ್ಕ್ರೀನ್ ಕಮಿಟಿ ಇಟ್ಟಿದ್ದೆ, ಅದಕ್ಕೆ ನಾನೇ ಚೇರ್ಮನ್ನು. ವಾರಕ್ಕೆ ಎರಡೇ ಎರಡು ಪಿಕ್ಚರು, ಹಬ್ಬ ಹರಿದಿನಗಳು ಬಂದರೆ ಮೂರು ಪಿಕ್ಚರು. ಸರ್, ನಾನು ಇವತ್ತಿನ ದಿವಸ ನೋಡ್ತಾ ಇದ್ದೀನಿ, ಒಂಬತ್ತು ಹತ್ತು ಪಿಕ್ಚರು ಬಿಡುಗಡೆ ಆಗ್ತಾ ಇದ್ದಾರಲ್ಲ, ಇವರೆಲ್ಲ ಯಾರಿಗೋಸ್ಕರ ಪಿಕ್ಚರ್ ಮಾಡ್ತಾವ್ರೆ? ಯೂಟ್ಯೂಬ್ಗ ಅಥವಾ ಮತ್ತೊಂದಕ್ಕ ಮಗದೊಂದಕ್ಕ ಯಾವುದಕ್ಕೆ ಮಾಡ್ತಾವ್ರೆ ಇವರು? ಸಾಯಂಕಾಲ ಶೋ ಇಲ್ಲ ಅಂತ ಹೇಳಿದ್ರೆ ಇವರೇ ಇವರನ್ನೆಲ್ಲ ಯಾರು ಕರೆದಿದ್ದು ಪಿಕ್ಚರ್ ಮಾಡಿ ಬನ್ನಿ ಅಂತ? ನಾವೆಲ್ಲ ಕೂರಿಸ್ಕೊಂಡು ಹೇಳ್ತೀವಿ, ಚಿತ್ರರಂಗ ಹಿಂಗಾಗಿದೆ ನೋಡಿ, ಮುಂದೆ ಪಿಕ್ಚರ್ ಮಾಡಬೇಕಾದ್ರೆ ನೀವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಮಾಡಬೇಕು, ನಿಮ್ಮ ಅನುಭವ ಎಷ್ಟು, ಏನೇನು ಎಲ್ಲ ಹೇಳ್ತಿ ಹೇಳಿ ಕೇಳಿದ್ರೆ ನೀವು ಯಾರು ಸರ್ ನಮ್ಮನ್ನು ಕೇಳೋಕ್ಕೆ? ನಮ್ಮ ದುಡ್ಡು ನಮ್ಮ ಕಾಸು. ಯಾ ಏನಿರೋದು ಅವ್ರಿಗೆ? ಕೆಲವರು ಚಟಕ್ಕೋಸ್ಕರ ಬರ್ತಾರೆ, ಇನ್ನು ಕೆಲವರು ತಿವುಲಿಗೋಸ್ಕರ ಬರ್ತಾರೆ. ಇಂತಹ ನಿರ್ಮಾಪಕರು ಇವತ್ತು ಬಂದು ಅದಕ್ಕೆ ನಿರ್ದೇಶಕರು ಕೂಡ ಅವ್ರ ಜೊತೆನೇ ಸೇರ್ಕೊಂಡಿದ್ದಾರೆ. ಅವ್ರಿಗೆ ಬೇಕಾದಷ್ಟು ಆಸೆ ಹುಟ್ಟಿಸ್ತಾರೆ. ಏಳು ವಲಯ ಇದೆ, ಎಲ್ಲ ವಲಯದಲ್ಲೂ ಬಂದು ಡಿಸ್ಟ್ರಿಬ್ಯೂಷನ್ ತಗೊಂಡು ಹೋಗ್ತಾರೆ. ಟಿ ವಿ ರೈಟ್ಸು ಇಷ್ಟಕ್ಕೆ ಹೋಗುತ್ತೆ. ಎಲ್ಲಿ ಹೋಗ್ತಾ ಇದೆ T V rights? T V rights ಹೋಗಿದ್ದೇನೆ ನಾನು ನೋಡಲಿಲ್ಲ.